ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಖುಷಿ, ಸಂತೋಷ, ನೆಮ್ಮದಿ, ಹಾಗೆಯೇ ನೀವು ಬಯಸಿದೆಲ್ಲ ನಿಮ್ಮ ಜೀವನದಲ್ಲಿ ಸಿಗುವಂತಾಗಲಿ. ನಿಮ್ಮ ಜೀವನ ಸುಖಕರವಾಗಿರಲಿ, ನಿಮ್ಮ ಎಲ್ಲ ಆಸೆ ಕನಸುಗಳು ನೆರವೇರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಆಸೆ ಕನಸುಗಳಿರಬಹುದು, ಅಥವಾ ಸಮಸ್ಯೆ ಇರಬಹುದು, ಅಥವಾ ನಿಮಗೆ ಏನೋ ಒಂದು ಕೆಲಸ ಆಗಬೇಕು, ಅದು ನೆರವೇರಬೇಕು ಅಂತ ಇರಬಹುದು. ನೀವು ಅಂದ್ಕೊಂಡಿದ್ದು ಆಗುತ್ತಾ ಇಲ್ವಾ ಅಂತ ತಿಳಿಲಿಕ್ಕೆ ಇಲ್ಲಿ ನೀವು ಒಂದು ಹೂವನ್ನು ಆಯ್ಕೆ ಮಾಡಿಕೊಳ್ಳಿ. ಈ ಆಯ್ಕೆಯನ್ನು ಯಾವ ರೀತಿ ಮಾಡಬೇಕು ಅಂತಲೂ ಹೇಳ್ತೇನೆ. ಇಲ್ಲಿ ನೀವು ನಿಮ್ಮ ಬಗ್ಗೆ ಕೇಳಬಹುದು, ನಿಮ್ಮ ವ್ಯಕ್ತಿಯ ಬಗ್ಗೆ ಕೇಳ್ಬೋದು, ಅಥವಾ ನಿಮ್ಮ ಮನೆಯವರ ಬಗ್ಗೆ ಕೇಳ್ಬೋದು, ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿಯ ಬಗ್ಗೆನೂ ಕೇಳಬಹುದು. ಕೆಲವೊಂದು ಸಲ ನಿಮ್ಮ ಜೀವನದಲ್ಲಿ ಅನೇಕ ಸಮಸ್ಯೆಗಳಿರ್ಬೋದು, ಅಥವಾ ಕೆಲವೊಂದು ಆಸೆ ಕನಸುಗಳನ್ನು ಕಟ್ಟಿಕೊಂಡಿರ್ಬೋದು. ನಂದು ಇದು ಕೆಲಸ ಆಗುತ್ತಾ ಇಲ್ವಾ, ಅಥವಾ ಕೆಲವೊಂದು ಸಲ ಕೆಲಸ ಆಗ್ತಾ ಇರ್ಬೋದು, ಮಿಡ್ಲಲ್ಲಿ ಸ್ಟಕ್ ಆಗಿರ್ಬೋದು, ಅಥವಾ ಏನಾದರೂ ಒಂದು ಸಮಸ್ಯೆ ಆಗಿರ್ಬೋದು. ಇಂತಹ ಸಮಯದಲ್ಲಿ ಆ ಕೆಲಸ ಆಗುತ್ತಾ ಇಲ್ವಾ, ಆಗೋದಾದರೆ ಏನು ಮಾಡಬೇಕು, ಆಗಲ್ಲ ಅಂದರೆ ಏನಕ್ಕೆ ಆಗಲ್ಲ, ಸೊ ಏನಾಗ್ತಾ ಉಂಟು. ಕೆಲವೊಂದು ಸಲ ಜೀವನದಲ್ಲಿ ಏನಾಗ್ತಾ ಉಂಟು ಆಗ್ತಾ ಇಲ್ಲ ಅನ್ನೋದೇ ಗೊತ್ತಿರಲ್ಲ. ನಿಮ್ಮಲ್ಲಿ ಯಾವುದೇ ಒಂದು ಪ್ರಶ್ನೆಗಳಿರ್ಬೋದು, ಗೊಂದಲಗಳಿರ್ಬೋದು, ಏನೋ ಒಂದು ಆಗ್ತಾ ಇಲ್ಲ, ಏನೋ ಒಂದು ಮಾಡಬೇಕು ಅಂತ ಇರ್ಬೋದು, ಮನಸ್ಸಿನಲ್ಲಿ ಏನೇ ಒಂದು ವಿಷಯದ ಬಗ್ಗೆನೂ ನೀವು ಆಲೋಚನೆ ಮಾಡ್ತಾ ಇರ್ಬೋದು. ಇಂಥ ಪರಿಸ್ಥಿತಿಯಲ್ಲಿ ಅದು ಆಗುತ್ತಾ ಇಲ್ವಾ, ಏನು ಮಾಡಬೇಕು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಏನು ಮಾಡಿದರೆ ಸರಿಯಾಗುತ್ತೆ, ಇಲ್ಲಿ ನಿಮಗೆ ಒಂದು ಮಾರ್ಗದರ್ಶನ ಅಂತ ಕಾಣಿಸುತ್ತೆ. ಅಂದರೆ ಅದು ನಿಮ್ಮ ಆಸೆ ಕನಸು ನೆರವೇರಲಿಕ್ಕೆ ಇರ್ಬೋದು, ಅಥವಾ ನಿಮ್ಮ ಸಮಸ್ಯೆ ಪರಿಹಾರ ಆಗಲಿಕ್ಕೆ ಇರ್ಬೋದು, ಅಥವಾ ಏನೋ ಒಂದು ಜೀವನದಲ್ಲಿ ನೋವುಂಟು, ದುಃಖ ಉಂಟು, ಅದು ಸರಿಯಾಗಬೇಕು ಅಂತ ನೀವು ಅಂದ್ಕೊಳ್ತಾ ಇರ್ಬೋದು, ಅಥವಾ ಆ ನೋವಿನಿಂದ ಹೊರಬರಬೇಕು, ಅದು ದೂರ ಆಗಬೇಕು ಅಂತ ನೀವು ಆಲೋಚನೆ ಮಾಡ್ತಾ ಇರ್ಬೋದು. ಇಂಥ ಸಮಯದಲ್ಲಿ ನಿಮಗೆ ಒಂದು ಮಾರ್ಗ ಅನ್ನೋದು ಇಲ್ಲಿ ಗೋಚರವಾಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ನೀವು ಅನೇಕ ಆಸೆ ಕನಸುಗಳನ್ನು ಕಟ್ಟಿಕೊಂಡಿರ್ಬೋದು, ಅಥವಾ ಏನೋ ಒಂದು ಪ್ರಶ್ನೆ ಇರ್ಬೋದು, ಸಮಸ್ಯೆ ಇರ್ಬೋದು. ನೋಡಿ, ಇಲ್ಲಿ ಯಾವುದೇ ಒಂದು ಪ್ರಶ್ನೆ ಯಾವುದೇ ವಿಷಯದ ಬಗ್ಗೆ ಕೇಳಬಹುದು, ಯಾವುದೇ ವ್ಯಕ್ತಿಯ ಬಗ್ಗೆ ಕೇಳಬಹುದು, ನಿಮ್ಮ ಬಗ್ಗೆನೇ ನೀವು ಕೇಳಬಹುದು. ಸೊ ಫಸ್ಟ್ ನೀವು ಏನು ಪ್ರಶ್ನೆ ಕೇಳ್ಕೊಳ್ಬೇಕು, ಏನು ಆಸೆ ಕೋರಿಕೆ ಉಂಟು ಅದನ್ನು ನೀವು ಫಸ್ಟ್ ಕ್ಲಿಯರ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ನೀವು ಒಟ್ಟು 3 ಪ್ರಶ್ನೆಗಳನ್ನು ಕೇಳ್ಕೊಳ್ಬಹುದು. 3 ಪ್ರಶ್ನೆ ಇಲ್ಲ ಅಂದರೆ ಒಂದು ಕೇಳ್ಬೋದು ಅಥವಾ ಎರಡನ್ನು. ಫಸ್ಟ್ ನೀವು ಯಾವ ಒಂದು ಪ್ರಶ್ನೆ ಅಥವಾ ಸಮಸ್ಯೆ ಏನನ್ನು ಕೇಳ್ಕೊಳ್ಬೇಕು ಅದನ್ನು ಫಸ್ಟ್ 3 ಪ್ರಶ್ನೆಯನ್ನು ನೀವು ಆಲೋಚನೆ ಮಾಡಿ ಒಂದು ಪುಸ್ತಕದಲ್ಲಿ ಬರ್ಕೊಳ್ಳಿ, ಒಂದು ಪೇಪರಲ್ಲಿ. ಆ ನಂತರ ನೀವು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಆನಂತರ ಸರ್ವಶಕ್ತನಾದ ಭಗವಂತ ಯೂನಿವರ್ಸಲ್ ಸರ್ನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಆನಂತರ ನಿಮ್ಮ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಬಿಟ್ಟು ಮೊದಲನೇ ಪ್ರಶ್ನೆಯನ್ನು ಕೇಳಿ. ಆನಂತರ ಪುನಃ ಒಮ್ಮೆ ಪ್ರಾರ್ಥನೆ ಮಾಡಿ. ಪ್ರಾರ್ಥನೆ ಮಾಡಿದ ನಂತರ ಈ 3 ಹೂಗಳಲ್ಲಿ ಯಾವ ಒಂದು ಹೂ ನಿಮಗೆ ಆಕರ್ಷಣೆಯಾಗುತ್ತೆ, ಮೊದಲ ಪ್ರಶ್ನೆಗೆ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಪ್ರಾರ್ಥನೆ ಮಾಡಿದ ನಂತರ ಮಾತ್ರ ಆಯ್ಕೆ ಮಾಡ್ಕೊಳ್ಳಿ. ಆನಂತರ ಎರಡನೇ ಪ್ರಶ್ನೆಯನ್ನು ಕೇಳ್ಕೊಳ್ಳಿ, ಪುನಃ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಆನಂತರ ಪುನಃ ಯಾವ ಒಂದು ಹೂವು ಆಕರ್ಷಣೆಯಾಗುತ್ತೆ ಅದನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ನಂತರ ಉಳಿದ ಒಂದು ಹೂವನ್ನು ಮೂರನೇ ಪ್ರಶ್ನೆಗೆ ನಿಮ್ಮ ಉತ್ತರವಾಗಿ ತಕೊಳ್ಳಿ, ಅಂದರೆ ನಿಮ್ಮ ಆಯ್ಕೆಯಾಗಿ ತಕೊಳ್ಳಿ. ಪ್ರಾರ್ಥನೆ ಮಾಡಿದ ನಂತರ ಮಾತ್ರ ನೀವು ಇಲ್ಲಿ ಪ್ರಶ್ನೆಯನ್ನು ಕೇಳ್ಕೊಳ್ಳಿ, ಹಾಗೆಯೇ ಆಯ್ಕೆಯನ್ನು ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡದೆ ಯಾವುದೇ ಒಂದು ರೀತಿಯಲ್ಲಿ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಇನ್ನೊಮ್ಮೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಹಾಗೆಯೇ ಸರ್ವಶಕ್ತನಾದ ಭಗವಂತನ ಯೂನಿವರ್ಸ್ ಹೆಸರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಪ್ರಶ್ನೆ ಏನುಂಟು, ಯಾರೆಲ್ಲ ಮೊದಲನೇ ಹೂವನ್ನು ಆಯ್ಕೆ ಮಾಡಿಕೊಂಡು ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ಇನ್ನೊಮ್ಮೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಉತ್ತರ ಇಲ್ಲಿ ನೀವು ಯಾವುದೇ ಒಂದು ಪ್ರಶ್ನೆಯನ್ನು ಕೇಳ್ಕೊಂಡಿರಬಹುದು, ಅದು ನಿಮ್ಮ ವೈಯಕ್ತಿಕವಾಗಿರಬಹುದು ಅಥವಾ ನಿಮ್ಮ ಅಫಿಷಿಯಲ್ ಲೈಫ್ಗೆ ಸಂಬಂಧಿಸಿದ್ದಿರಬಹುದು. ನೀವು ಅಂದ್ಕೊಂಡಿದ್ದು ಆಗುತ್ತಾ ಇಲ್ವಾ ಅಂತ ನೋಡೋದಾದರೆ ಖಂಡಿತವಾಗಿಯೂ ನೀವು ಅಂದ್ಕೊಂಡಿದ್ದು ಆಗುತ್ತೆ, ಬಿಗ್ ಎಸ್ ಅಂತ ಹೇಳ್ತೇನೆ. ಇಲ್ಲಿ ನೀವು ಯಾವುದೇ ಒಂದು ಪ್ರಶ್ನೆಯನ್ನು ಕೇಳ್ಕೊಂಡಿರಬಹುದು, ಅದು ನಿಮ್ಮ ಸಮಸ್ಯೆಗೆ ಸಂಬಂಧಿಸಿದ್ದಿರ್ಬೋದು. ಸಮಸ್ಯೆ ಸಾಲ್ವ್ ಆಗುತ್ತಾ ಅಥವಾ ನಂದು ಇಂಥ ಆಸೆ ಕೋರಿಕೆ ಉಂಟು ಅದು ನೆರವೇರುತ್ತಾ ಅಂತ ಕೇಳಿದರೆ ಖಂಡಿತವಾಗಿಯೂ ಫುಲ್ಫಿಲ್ ಆಗುತ್ತೆ. ನೀವು ಏನೇ ಒಂದು ಆಸೆ ಕೋರಿಕೆ ನಿಮ್ಮ ಬಗ್ಗೆ ಕೇಳಿರ್ಬೋದು ಅಥವಾ ನಿಮ್ಮವರ ಬಗ್ಗೆ ಕೇಳ್ಕೊಂಡಿರ್ಬೋದು. ಸೊ ನೀವೇನು ಅಂದ್ಕೊಂಡ್ರೂ ಅದು ಆಗುತ್ತೆ. ಹಾಗೆಯೇ ಇಲ್ಲಿ ನಿಮಗೆ ಬೇಕಾದದ್ದು ನಿಮಗೆ ಸಿಗುತ್ತೆ. ಏನು ಬೇಕು ಅಂತ ನೀವು ಅಂದ್ಕೊಳ್ತೀರಾ, ಸೊ ಇದು ಆಗುತ್ತೆ. ಬಟ್ ಇಲ್ಲಿ ಏನಂದರೆ ಆಗಬೇಕು ಅಂದರೆ ಯಾವ ರೀತಿ ಏನು ಮಾಡಬೇಕು ಅಂತ ನೋಡೋದಾದರೆ, ಸೊ ಇಲ್ಲಿ ಒಂದು ನೀವು ರಿಸ್ಕ್ ಅನ್ನೋದನ್ನು ತಗೊಳ್ಬೇಕಾಗುತ್ತೆ. ಸೊ ರಿಸ್ಕ್ ತಗೊಳ್ಳಿಲ್ಲ ಅಂದರೆ ಅದು ವರ್ಕ್ ಆಗಲ್ಲ. ಸೊ ಹಾಗಾಗಿ ಇಲ್ಲಿ ರಿಸ್ಕ್ ತಗೊಳ್ಳೋದು ತುಂಬ ಮುಖ್ಯ ಆಗಿರುತ್ತೆ. ಹಾಗೆಯೇ ನೀವು ಯಾವ ರೀತಿ ಹಾರ್ಡ್ ವರ್ಕ್ ಮಾಡ್ತೀರಾ, ಇವಾಗ ಒಂದು ಜಾಬ್ಗೋಸ್ಕರ ನೀವು ಅಪ್ಲೈ ಮಾಡಿದ್ದೀರಾ, ಗೌರ್ಮೆಂಟ್ ಜಾಬ್ ಅಥವಾ ಪ್ರೈವೇಟ್ ಜಾಬ್ನು, ಅಲ್ಲಿ ನೀವು ಏನು ಮಾಡಬೇಕು, ಏನು ಮಾಡಿದರೆ ನಿಮಗೆ ಸಿಗುತ್ತೆ, ಸೊ ಇದೆಲ್ಲವೂ ಮೇಯ್ನ್ ಆಗುತ್ತೆ. ಅಂದರೆ ನಿಮ್ಮ ಪ್ರಯತ್ನವನ್ನು ನೀವಿಲ್ಲಿ ಮಾಡಬೇಕು. ಹಾಗೆಯೇ ರಿಸ್ಕ್ ತಗೊಳ್ಳೋಕ್ಕೆ ನೀವು ಮರೆಯಬಾರ್ದು, ನೀವು ಟ್ರೈ ಮಾಡಬೇಕು. ಸೊ ಇದು ಸಿಗುತ್ತೆ. ಅಂದರೆ ಇಲ್ಲಿ ಸಮಸ್ಯೆ ಇರ್ಬೋದು, ನೋವಿರ್ಬೋದು, ದುಃಖ ಇರ್ಬೋದು, ಏನೋ ಒಂದು ಇಶ್ಯೂ ಇರ್ಬೋದು. ಸೊ ಅದನ್ನೆಲ್ಲ ನೀವು ಕೇರ್ ಮಾಡಬಾರ್ದು. ಸೊ ರಿಸ್ಕ್ ಇರುತ್ತೆ, ಇಶ್ಯೂ ಬರುತ್ತೆ, ಎಲ್ಲನೂ ಹೌದು. ಬಟ್ ಅದನ್ನೆಲ್ಲ ನೀವು ಮೆಟ್ಟಿ ನಿಂತಾಗ ಮಾತ್ರ ಇಲ್ಲಿ ನಿಮಗೆ ಏನು ಬೇಕು ಅದು ಸಿಗುತ್ತೆ. ಪ್ರಾಬ್ಲಮ್ ಕೂಡ ಹಾಗೇನೆ, ಪ್ರಾಬ್ಲಮ್ ಸಾಲ್ವ್ ಆಗಬೇಕು ಅಂತ ನೀವು ಅದರ ಹಿಂದೆ ಇರುವಾಗ ಸೊ ಅಲ್ಲಿ ಕೆಲವೊಂದು ಅಡೆತಡೆಗಳು, ಏನೋ ಒಂದು ಮಾತುಕತೆ ಪ್ರಾಬ್ಲಮ್ಸ್ ಬರುತ್ತೆ. ಬಟ್ ಅದನ್ನೆಲ್ಲ ನೀವು ಸಾಲ್ವ್ ಮಾಡ್ಕೊಂಡು ಹೋದಾಗ ಇಲ್ಲಿ ನಿಮಗೆ ಒಂದು ದೇವದೇವರ ಅನುಗ್ರಹ ಅನ್ನೋದು ಸಿಗುತ್ತೆ. ನಿಮಗೆ ಏನು ಬೇಕು ಅದನ್ನು ಪಡೀಲಿಕ್ಕೆ ನೀವು ಪ್ರಯತ್ನ ಮಾಡಿ. ಖಂಡಿತವಾಗಿಯೂ ನೀವು ಇಲ್ಲಿ ಒಂದು ರಿಸ್ಕ್ ತಗೊಂಡಾಗ, ನೀವು ಹಾರ್ಡ್ ವರ್ಕ್ ಮಾಡಿದಾಗ, ನೀವು ಸರಿಯಾಗಿ ಆಲೋಚನೆ ಮಾಡಿದಾಗ ನಿಮಗೆ ಏನು ಬೇಕು ನೋಡಿ ಅದು ಸಿಗುತ್ತೆ. ನೀವು ಯಾವ ರೀತಿ ಅದು ಬೇಕು ಅಂತ ಅಂದ್ಕೊಳ್ತೀರಾ ಅದೇ ರೀತಿ ನಿಮಗೆ ಅದು ಸಿಗುತ್ತೆ. ಅಂದರೆ ಇಲ್ಲಿ ಸ್ವಲ್ಪ ಟೈಮ್ ಬೇಕಾಗುತ್ತೆ ಖಂಡಿತವಾಗಿಯೂ. ಕೆಲವೊಂದು ಸಲ ಅಡೆತಡೆಗಳು ಅನ್ನೋದು ಮಾರ್ಗದಲ್ಲಿ ಕಾಣಿಸುತ್ತೆ ನಿಮಗೆ. ಸೊ ಅದೆಲ್ಲ ಆಟೋಮೆಟಿಕ್ಕಾಗಿ ಸಾಲ್ವ್ ಆಗುತ್ತೆ. ಸೊ ನಿಮ್ಮ ಇಷ್ಟ ದೇವರ ಗುರುಗಳ ಅನುಗ್ರಹ ಅನ್ನೋದು ಸಂಪೂರ್ಣವಾಗಿ ನಿಮ್ಮ ಮೇಲೆ ಉಂಟು. ಫೋಕಸ್ ಮಾಡಿ, ಸರಿಯಾಗಿ ಪ್ರಿಪರೇಷನ್ ಮಾಡಿ, ಏನು ಮಾಡಬೇಕು ಅಂತ ಸ್ವಲ್ಪ ಆಲೋಚನೆ ಮಾಡಿ, ಮೆಡಿಟೇಷನ್ ಮಾಡಿ, ನಿಮ್ಮ ಇಷ್ಟ ದೇವರನ್ನು, ಮನೆ ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ.
ಯಾರೆಲ್ಲ ಎರಡನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನೀವು ಅಂದ್ಕೊಂಡಿದ್ದು ಆಗಲ್ಲ, ನೋ ಅಂತ ಬಂದಿದೆ. ಸೊ ಇಲ್ಲಿ ನೋ ಅಂತ ಯಾಕೆ ಬಂದಿದೆ ಅಂತ ನೋಡೋದಾದರೆ, the tower card ಬಂದಿದೆ. ಇಲ್ಲಿ ಏನೋ ಒಂದು ಸಮಸ್ಯೆ, ಏನೋ ಒಂದು ಪ್ರಾಬ್ಲಮ್, ಏನೋ ಒಂದು ಇಶ್ಯೂ, ಗೊಂದಲಗಳು ಪರಿಸ್ಥಿತಿ ಉಂಟು, ಸನ್ನಿವೇಶಗಳು ಕರೆಕ್ಟಾಗಿಲ್ಲ. ನೀವು ನೋಡುವಂತಹ ದೃಷ್ಟಿಕೋನನೇ ಬೇರೆ. ರಿಯಲ್ ಆಗಿ ನೀವು ಏನೇ ಒಂದು ಪ್ರಶ್ನೆ ಕೇಳ್ಕೊಂಡಿರ್ಬೋದು, ಅದು ಮ್ಯಾರೇಜ್ ಬಗ್ಗೆ ಇರ್ಬೋದು, ಕಮಿಟ್ಮೆಂಟ್ ಬಗ್ಗೆ ಇರ್ಬೋದು, ಜಾಬ್ ಬಗ್ಗೆ ಇರ್ಬೋದು, ಕೆರಿಯರ್ ಬಗ್ಗೆ ಇರ್ಬೋದು, ಪರ್ಸ್ನಲ್ ಪ್ರಾಬ್ಲಮ್ ಇರ್ಬೋದು, ಅಫಿಷಿಯಲ್ ವಿಷಯ ಇರ್ಬೋದು. ಸೊ ಇಲ್ಲಿ ನೀವು ನೋಡಿ, ಕೆಲವೊಂದು ಸಲ ಇಲ್ಲಿ ಏನಕ್ಕೆ ನೋವು ಬಂದಿದೆ ಅಂತ ನಿಮಗೆ ಬೇಸರ ಆಗಿರ್ಬೋದು. ಏನೋ ಒಂದು ನೀವು ಆಸೆ ಆಕಾಂಕ್ಷೆ ಇಟ್ಕೊಂಡು ಕೇಳ್ಕೊಂಡಿರ್ಬೋದು. ಎಟ್ ಪ್ರೆಸೆಂಟ್ ಇದು ನೋವು ಏನಕ್ಕಂದರೆ ಕೆಲವೊಂದು ಸಲ ನಿಮಗೆ ಇದರಿಂದ ತಾತ್ಕಾಲಿಕವಾಗಿ ನಿಮಗೆ ಇದು ಒಳ್ಳೆಯದಾಗುತ್ತೆ, ಇದರಿಂದ ನನಗೆ ಒಳ್ಳೆಯದಾಗುತ್ತೆ ಅಂತ ನೀವು ಅಂದ್ಕೊಂಡಿರ್ಬೋದು. ಬಟ್ ರಿಯಾಲಿಟಿಯಲ್ಲಿ ಇದರಿಂದ ನಿಮಗೆ ಒಳ್ಳೆಯದಾಗಲ್ಲ. ಸೊ ನಿಮಗೆ ನೋಡುವಾಗ, ಅಂದರೆ ಮೇಲ್ನೋಟಕ್ಕೆ ನೋಡುವಾಗ ಇದರಿಂದ ಒಳ್ಳೆಯದಾಗುತ್ತೆ. ಈಗ ಯಾವುದೇ ಒಬ್ಬ ವ್ಯಕ್ತಿಯಿಂದ ಕಮಿಟ್ಮೆಂಟ್ ಇರ್ಬೋದು ಅಥವಾ ಜಾಬ್ ಇರ್ಬೋದು, ಬಿಸ್ನೆಸ್ಗೆ ಕೈ ಹಾಕೋದು, ಸೊ ಅದರಿಂದ ನನಗೆ ಒಳ್ಳೆಯ ಲಾಭ ಸಿಗುತ್ತೆ ಅಂತ ಅಂದ್ಕೊಂಡಿರ್ಬೋದು. ಬಟ್ ಇದರಿಂದ ನೆಕ್ಸ್ಟ್ ನಿಮಗೆ ಫ್ಯೂಚರಲ್ಲಿ ತುಂಬ ಲಾಸ್ ಆಗುವಂಥ ಸಾಧ್ಯತೆಗಳಿರಬಹುದು. ಜಾಬ್ ಬಗ್ಗೆ ಕೇಳ್ಕೊಂಡಿದ್ರೆ ಪ್ರೆಸೆಂಟಲ್ಲಿ ನೀವು ಯಾವುದೇ ಒಂದು, ಅಂದರೆ ಇವಾಗ ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ತಾ ಇರ್ಬೋದು, ಹಾಗೆಯೇ ನಾನಿರುವ ಜಾಬ್ ಇರಬೇಕು ಅಂತ ಕೆಲವರು ಕೇಳ್ಕೊಂಡಿರ್ಬೋದು, ಕೆಲವರು ಮ್ಯಾರೇಜ್ ಕಮಿಟ್ಮೆಂಟ್ ಬಗ್ಗೆ ಕೇಳ್ಕೊಂಡಿರ್ಬೋದು. ಇಲ್ಲಿ ಕೆಲವೊಂದು ಸಲ ನಿಮಗೆ ಕೆಟ್ಟದ್ದಾಗುವಂಥ ಸಾಧ್ಯತೆಗಳು ನೆಕ್ಸ್ಟ್ ಫ್ಯೂಚರಲ್ಲಿ ಅದು ಗೋಚರ ಆಗ್ತಾ ಇದ್ದರೆ, ಸೊ ಆವಾಗ ಇದು ನೋವಂತ ಬಂದಿದೆ. ಸೊ ನಿಮಗೆ ಏನು ಬೇಕು, ಏನು ಬೇಡ, ನಿಮಗೆ ಏನು ನೀಡಿದರೆ ಒಳ್ಳೆಯದಾಗುತ್ತೆ ಅಂತ ಆ ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ಗೆ ಗೊತ್ತಿರುತ್ತೆ, ಹಾಗೆಯೇ ನಿಮ್ಮ ಇಷ್ಟ ದೈವ ದೇವರಿಗೂ ಗೊತ್ತಿರುತ್ತೆ. ಸೊ ಹಾಗಾಗಿ ಇಲ್ಲಿ ನೀವು ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗುತ್ತೆ. ಅಟ್ ಪ್ರೆಸೆಂಟ್ ನಿಮಗೆ ಇದು ನೋವು ಉಂಟು ಮಾಡ್ಬೋದು ಸನ್ನಿವೇಶಗಳು. ನೀವು ಕೇಳಿದಂಥ ಪ್ರಶ್ನೆ ಆಗಿರ್ಬೋದು, ನಿಮಗೆ ಬಂದಿರುವಂತಹ ಉತ್ತರ ಇರ್ಬೋದು ಯೂನಿವರ್ಸ್ ಕಡೆಯಿಂದ, ನಿಮ್ಮ ಇಷ್ಟ ದೈವ ದೇವರಿಂದ, ಗುರುಗಳ ಕಡೆಯಿಂದ. ಹಾಗಾಗಿ ಇಲ್ಲಿ ಏನಂದರೆ, ಸೊ ನೀವು ಇದಕ್ಕೆ ಏನೇ ಒಂದು ಟೆನ್ಷನ್ ಮಾಡಿಕೊಳ್ಳುವಂತಹ, ಬೇಸರ ಮಾಡಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ನಿಮಗೆ ಏನು ಒಳ್ಳೆಯದಾಗಬೇಕು ಅದು ಹಾಗೇ ಆಗುತ್ತೆ. ನಿಮಗೆ ನೆಕ್ಸ್ಟ್ ಫ್ಯೂಚರಲ್ಲಿ ಇದರ ಬಗ್ಗೆ ಗೊತ್ತಾಗುತ್ತೆ. ಸೊ ತಾಳ್ಮೆಯಿಂದ ಇರಿ, ಏನು ಮನಸ್ಸನ್ನು ಕ್ಲಿಯರಾಗಿ ಇಟ್ಕೊಳ್ಳಿ, ಏನು ಮಾಡಬೇಕು ಅದನ್ನು ಮಾಡಿ, ಎಲ್ಲನೂ ಸರಿಯಾದ ಡಿವೈನ್ ಟೈಮ್ನಲ್ಲಿ ಸರಿಯಾಗುತ್ತೆ. ಕೂಲಾಗಿರಿ. ನಿಮಗೆ ಏನಾದರೂ ಸಮಸ್ಯೆ ಇದ್ದರೆ ನನಗೆ ಹೇಳಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಖುಷಿಯಾಗಿರಿ, ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಯಾರೆಲ್ಲ ಮೂರನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ಅದು ನಿಮ್ಮ ಜಾಬ್ಗೆ ರಿಲೇಟೆಡ್ ಇರ್ಬೋದು, ಅಥವಾ ನಿಮ್ಮ ಪರ್ಸ್ನಲ್ ಲೈಫಿಗೆ ಇರ್ಬೋದು, ಅಥವಾ ಕೆರಿಯರ್ ಬಗ್ಗೆ ಇರಬಹುದು, ಅಥವಾ ಕಮಿಟ್ಮೆಂಟ್ ಬಗ್ಗೆ ಇರ್ಬೋದು, ಮಕ್ಕಳ ಬಗ್ಗೆ ಇರ್ಬೋದು, ನಿಮ್ಮ ಪ್ರೇಮಿಯ ಬಗ್ಗೆ ಇರ್ಬೋದು, ಏನೇ ಒಂದು ಪ್ರಶ್ನೆ ಕೇಳ್ಕೊಂಡಿರ್ಬೋದು, ಸಮಸ್ಯೆ ಬಗ್ಗೆ ಕೇಳ್ಕೊಂಡಿರ್ಬೋದು, ಯಾವುದೇ ಒಂದು ಗೊಂದಲದ ಬಗ್ಗೆ ಕೇಳ್ಕೊಂಡಿರ್ಬೋದು. ಸೊ ಇಲ್ಲಿ ನೀವೇನು ಅಂದ್ಕೊಳ್ತೀರಾ, ಸೊ ಆಗುತ್ತೆ ಅದು. ನೀವೇನು ಅಂದ್ಕೊಂಡ್ರೂ ಸಕ್ಸಸ್ ಆಗುತ್ತೆ. ಇಲ್ಲಿ ಸಕ್ಸಸ್ ಆಗಬೇಕು ಅಂದರೆ ಏನು ಮಾಡಬೇಕು? ನೀವು ಅಂದ್ಕೊಂಡಿದ್ದು ಆಗಬೇಕು ಅಂದರೆ ಏನು ಮಾಡಬೇಕು ಅಂದರೆ, ಇಲ್ಲಿ ನೀವು ಯಾವ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಿ ನೋಡಿ, ಅದು ಇಂಪಾರ್ಟೆಂಟ್ ಆಗುತ್ತೆ. ಜಾಬ್ ರಿಲೇಟೆಡ್ ಕೇಳಿದ್ದೀರಾ, ಕೆರಿಯರ್ ಬಗ್ಗೆ ಕೇಳಿದ್ದೀರಾ, ಅಥವಾ ಕಮಿಟ್ಮೆಂಟ್ ಬಗ್ಗೆ ಕೇಳಿದ್ದೀರಾ, ಮ್ಯಾರೇಜ್ ಬಗ್ಗೆ, ಹೆಲ್ತ್ ಬಗ್ಗೆ, ಅಥವಾ ಮನೆ ಕಟ್ಟೋದ್ರ ಬಗ್ಗೆ ಇರಬಹುದು. ಯಾವ ಥರ ನೀವು ಕೇಳಿದ್ದೀರಾ, ಬಿಸ್ನೆಸ್ ಬಗ್ಗೆ ಇರಬಹುದು. ಸೊ ಸಕ್ಸಸ್ ಆಗುತ್ತೆ ಅಂದರೆ ನೀವಿಲ್ಲಿ ಸರಿಯಾಗಿ ಒಂದು ಪ್ಲ್ಯಾನ್ ಮಾಡಬೇಕಾಗುತ್ತೆ, ಫೋಕಸ್ ಮಾಡಬೇಕಾಗುತ್ತೆ. ಯಾವುದೇ ಒಂದು ರೀತಿಯಲ್ಲಿ ನಿಮಗೆ ಇಲ್ಲಿ ಗೊಂದಲಗಳಿರಬಾರ್ದು. ನೀವು ತಗೊಳ್ಳುವಂಥ ಡಿಸಿಷನ್ ಕರೆಕ್ಟಾಗಿರಬೇಕಾಗುತ್ತೆ. ನೀವು ಯಾವುದೇ ಒಂದು ಪ್ರಶ್ನೆಯನ್ನು ಕೇಳ್ಕೊಂಡಿರ್ಬೋದು, ಅದು ಎಸ್ ಆಗಬೇಕು ಅಂದರೆ ನೀವು ಹಾರ್ಡ್ ವರ್ಕ್ ಮಾಡಬೇಕಾಗುತ್ತೆ, ಸರಿಯಾಗಿ ಅದರ ಮೇಲೆ ಫೋಕಸ್ ಮಾಡಬೇಕಾಗುತ್ತೆ, ಪ್ಲಾನ್ ಮಾಡಬೇಕಾಗುತ್ತೆ. ಆವಾಗ ಖಂಡಿತವಾಗಿಯೂ ನಿಮ್ಮ ಮನಸ್ಸು ನಿಮ್ಮ ಕಂಟ್ರೋಲಲ್ಲಿದ್ದರೆ ನಿಮ್ಗೆ ಏನು ಬೇಕು ಅದು ಸಿಗುತ್ತೆ. ಇಲ್ಲಿ ನೀವು ಸರಿಯಾಗಿ ಪ್ಲಾನ್ ಮಾಡೋದು, ಅದರ ಮೇಲೆ ಫೋಕಸ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ಮನಸ್ಸು ಚಂಚಲ ಆಗಬಾರ್ದು, ಹಾಗೇನೆ ಗೊಂದಲ ಆಗಬಾರ್ದು. ಫಸ್ಟಿಗೆ ಇರುವಂತಹ ಎನರ್ಜಿ ಇರಬಹುದು ಅಥವಾ ಅದರ ಮೇಲೆ ಇರುವಂತಹ ಇಂಟ್ರೆಸ್ಟ್ ಇರ್ಬೋದು, ಇದೆಲ್ಲವೂ ಮುಖ್ಯ ಆಗುತ್ತೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಎಲ್ಲರ ಜೀವನ ಸುಖಕರವಾಗಿರಲಿ ಅಂತ ನನ್ನನ್ನು ಆರಾಧ್ಯ ದೇವರ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.